उपास्महेन्दृसिंहाख्यं ब्रह्मवेदान्तगोचरं भूयो लालितसंसारच्छेदहेतुं जगद्गुरुं योऽन्तः प्रविश्य मम ममवाचमिमां प्रसुप्तां सञ्जीवयत्यखिलशक्तिधरस्वधाम्ना अन्यांश्च हस्तचरणश्रवणत्वगादीन् प्राणान् नमो भगवते पुरुषाय तुभ्यम् श्रुतिस्मृतिपुराणानाम् आलयं करुणालयं नमामि भगवत्पादशङ्करं लोकशङ्करम् ನಿಜ ಹೇಳಬೇಕು ಅಂದರೆ ನಾವು ಸವಿಗನ್ನಡದಲ್ಲಿ ಮಾತಾಡಬೇಕು ಅಂತ ಇದ್ದಿದ್ದೆ ಆದರೆ ಗುರುಗಳು ಈಗ ಹೇಳಿಬಿಟ್ಟಿದ್ದಾರೆ ಹವಿಗನ್ನಡದಲ್ಲೇ ಮಾತಾಡಬೇಕು ಅಂತ ಹಾಗಾಗಿ ಹವಿಗನ್ನಡದಲ್ಲಿ ಒಂದು ಮೊಟ್ಟ ಮೊದಲನೇ ಭಾಷಣ ಇದು ಹೇಗಾಗ್ತದೆಯೋ ಗೊತ್ತಿಲ್ಲ ಎಷ್ಟು ಜನರಿಗೆ ಅರ್ಥ ಆಗ್ತದೆಯೋ ಗೊತ್ತಿಲ್ಲ ಹಾಂ ಹ್ಞೂ ಗುರುಭಕ್ತಿಯಿಂದ ಹೇಳ್ತೇವೆ ಮೂರನೆಯ ವಿಶ್ವ ಹಬ್ಬೇಕ ಸಮ್ಮೇಳನ ನಡೀತಾ ಇದ್ದು ಈಗ ಅದು ಬಹಳ ಸುಂದರವಾಗಿ ಕಾಣ್ತಾ ಇದ್ದು ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇತ್ತು ಅದು ಹೇಗೆ ಕಾಣ್ತಾ ಇದ್ದು ಅಂದರೆ ಎಲ್ಲ ರತ್ನಗಳಿಗೆ ಆಕರ ಸ್ಥಾನವಾದದ್ದು ಸಾಗರ ಅದರ ಹಂಗೆ ಕಾಣ್ತಾ ಇತ್ತು ಸಾಗರ ಸದೃಶವಾಗಿ ನಿಂಗೆಲ್ಲ ಬಂದು ಸೇರಿದ್ದೀರಿ ಇಲ್ಲಿ ನಾವು ಈಗ ಹವ್ಯಕ್ರಂದು ಯಾರು ಅಂತ ಸ್ವಲ್ಪ ವಿಚಾರ ಮಾಡುವ ವಿಶೇಷವಾಗಿ ಹಳ್ಳಿ ಹಳ್ಳಿಗಳಲ್ಲಿ ವಾಸ ಮಾಡವು ನಂತರ ವ್ಯವಸಾಯ ಮಾಡ್ತಾ ಇಪ್ಪವು ನಂತರ ಕರ್ಮಾನುಷ್ಠಾನವನ್ನು ಚೆನ್ನಾಗಿ ಪಾಡ್ಕೊಂಡು ಹೋಗೋವು ಹವ್ಯಕರು ಅಂತ ಒಂದು ವಾಡಿಕೆ ಮಾತಿತ್ತು ಸಾಮಾನ್ಯವಾಗಿ ಬೇರೆಲ್ಲ ಬ್ರಾಹ್ಮಣರನ್ನು ತಗೊಂಡ್ರೆ ಅವೆಲ್ಲ ನಗರ ಜೀವನದಲ್ಲೇ ವಾಸ ಮಾಡ್ತಾ ಇದ್ದದ್ದು ಕಾಣ್ತು ಕೆಲವು ಬ್ರಾಹ್ಮಣ ಸಮುದಾಯ ಆದರೆ ನಮ್ಮ ಸಮಾಜದವು ಹವ್ಯಕ ಸಮಾಜದವು ಬಹಳ ಹಿಂದಿಂದ ಜೀವನವನ್ನು ಕಟ್ಟಿಕೊಂಡು ಬದುಕ್ ಬದುಕನ್ನು ಸಾಗಿಸ್ತಾ ಹಳ್ಳಿಗಳಲ್ಲೇ ಬರ್ತಾ ಇದ್ದಾರೆ ಬದುಕ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದ ಏನೋ ಒಂದು ಅನಿವಾರ್ಯತೆಯಿಂದಲೋ ಅಥವಾ ನಗರ ಜೀವನದ ಒಂದು ಆಕರ್ಷಣೆಯಿಂದಲೋ ಪೇಟೆ ಕಡೆಗೆ ಮುಖ ಮಾಡ್ತಾ ಇದ್ದದ್ದು ಆದರೆ ಹೆಚ್ಚಿನ ಬ್ರಾಹ್ಮಣರು ಈಗೂ ಕೂಡ ಹಳ್ಳಿಗಳಲ್ಲೇ ಇದ್ದ ಯಾಕೆ ಅಂದರೆ ನಮ್ಮ ಬ್ರಾಹ್ಮಣ ಧರ್ಮಗಳನ್ನು ಸರಿಯಾಗಿ ಪಾಲನೆ ಮಾಡ್ಕೊಂಡು ಹೋಗೋದು ಹಳ್ಳಿಗಳಲ್ಲಿ ಹೆಚ್ಚು ಸಾಧ್ಯ ಹಾಗಾಗಿ ಅಧ್ಯಯನಕ್ಕಾಗೋ ಅಥವಾ ವೃತ್ತಿ ಜೀವನಕ್ಕಾಗಿಯೋ ಹಳ್ಳಿಗಳಿಂದ ಹೊರಗೆ ಹೋದವು ಕೊನೆಯಲ್ಲಿ ತನ್ನ ಮೂಲ ಯಾವುದು ನಮ್ಮ ಹಳ್ಳಿ ಜೀವನವೇ ಎಂಬುದನ್ನು ಯಾವತ್ತೂ ಮರಿಬಾರದು ನೀ ಎರಡನೇ ವಿಷಯಕ್ಕೆ ಬಂದರೆ ಕೃಷಿ ಕೃಷಿಯೇ ನಮ್ಮ ಹವ್ಯಕರು ಉಸಿರು ಕೃಷಿಯಲ್ಲಿ ಪ್ರಧಾನವಾಗಿ ಅಡಿಕೆ ಕೃಷಿಯನ್ನು ಹವ್ಯಕರು ಅಡಿಕೆ ಅಂತ ಹೇಳ್ತಾ ಆದರೆ ನಮ್ಮ ಹವ್ಯಕರು ಪಂಚ ಕೃಷಿ ಪಂಚ ದೇವತಾರಾಧನೆಯನ್ನು ಯಾವಾಗಲೂ ಮಾಡ್ಕೊ ಬಂದವು ಪಂಚ ದೇವತಾರಾಧನೆ ಅಂತ ಕೇಂದ್ರೆ ಆರೋಗ್ಯ ಐಶ್ವರ್ಯ ನಿರ್ವಿಘ್ನತ ಐಶ್ವರ್ಯ ಜ್ಞಾನ ಮೋಕ್ಷಕ್ಕಾಗಿ ಇದು ಐದು ದೇವತೆಗಳಿಂದ ಸಿಕ್ತು ಯಾವುದು ಸೂರ್ಯ ಗಣಪತಿ ಅಂಬಿಕಾ ಶಿವ ವಿಷ್ಣು ಇವರಿಂದ ಸಿಕ್ತು ಹಾಗಾಗಿ ನಮ್ಮ ಹವ್ಯಕರು ಈ ಪಂಚದೇವತಾರಾಧನೆಯನ್ನು ಯಾವಾಗಲೂ ಮಾಡ್ಕೊಂಬಿಂದ ಬರ್ ಬಹಳ ಹಿಂದಿನಿಂದ ಇನ್ನು ಕೃಷಿ ಪಂಚಕೃಷಿ ಬಗ್ಗೆ ಹೇಳಬೇಕು ಅಂದರೆ ಅಡಿಕೆ ತೆಂಗು ಕಾಳುಮೆಣಸು ಬಾಳೆ ಏಲಕ್ಕಿ ಇವೆ ಆ ಪಂಚಕೃಷಿಗಳನ್ನು ನಮ್ಮ ಪೂರ್ವಜರು ಕಂಡುಕೊಂಡದ್ದು ಈ ಪಂಚಕೃಷ್ಣ ಎಂತಕ್ಕೆ ಮಾಡ್ತಾ ಇದ್ದ ಅಂದರೆ ಯಾವುದೋ ಒಂದು ಕೃಷಿಯನ್ನು ನಾವು ಮಾಡ್ಕೊಂಡು ಬಂದರೆ ಬೆ ಬೆಳೆಯಲ್ಲಿ ಏರಿಳಿತ ಆಗ್ತು ಆಗ ಆರ್ಥಿಕ ಪರಿಸ್ಥಿತಿಗೆ ರೈತ ಸಿಕ್ಕಂಡು ಬಹಳ ಸಂಕಷ್ಟಕ್ಕೊಳಗಾಗ್ತಾ ಅದನ್ನು ನೋಡೋದು ನಮ್ಮ ಪೂರ್ವಜರು ಈ ಪಂಚ ಕೃಷಿಯನ್ನು ಮಾಡ್ಲಿಕ್ಕೆ ತಾಗಿದ್ರು ಆಗ ಯಾವ ಆರ್ಥಿಕ ಮುಗ್ಗಟ್ಟಿಗೆ ಒಳಗಾಗ್ತಲೆ ಆಗ ಹಾಗಾಗಿ ಈ ಪಂಚ ಕೃಷಿ ಯೋಜನೆಯನ್ನು ನಮ್ಮ ಪೂರ್ವಜರು ಬಂದ ಇತ್ತೀಚಿನ ದಿನಗಳಲ್ಲಿ ಅದು ಅವ್ಯಕ್ಕೆ ಭ ಅವ್ಯ ಅವಿಭಕ್ತ ಕುಟುಂಬಗಳು ಬಹಳ ವಿರಳ ಆಗ್ತಾ ಇದ್ದು ಆ ಕಾರಣದಿಂದ ಕೃಷಿ ಪದ್ಧತಿ ಬಹಳ ಈ ಥರದ ಕೃಷಿ ಪದ್ಧತಿ ಇತ್ತು ಹಾಗಾಗಿ ನಾವು ನಮ್ಮ ಮುಂದಿನ ತಲೆಮಾರಿನವರಿಗೆ ಕೃಷಿ ಋಷಿಯಾಗಿ ಹೇಗೆ ಸುಂದರವಾದ ಜೀವನವನ್ನು ಮಾಡ್ಕೊಂಡು ಹೋಗೋವು ಹೇಳುವುದನ್ನು ಸಣ್ಣ ಇದ್ದಾಗಿಂದನೇ ಹೇಳ್ತಾ ಇರೋವು ಅಷ್ಟೇ ಅಲ್ಲ ಆಗಾಗ ತೋಟದ ಕಡೆಯೂ ಕರ್ಕೊಂಡು ಇರೋವು ಆಗ ಎಂತಾಗ್ತು ಅಂದರೆ ಕೃಷಿಯಲ್ಲಿ ಒಂದು ಅನಾಧಾರ ಇದೆ ಅವಕ್ಕೆ ಒಂದು ಆಸಕ್ತಿ ಬೆಳೀತು ಅದರಿಂದ ಅವು ಮುಂದೆ ಕೃಷಿ ಮಾಡ್ಕೊಂಡು ಹೋಗ್ತಾ ನಮ್ಮ ಪರಂಪರೆ ಹಾಗೆ ಉಳಿತು ಕೃಷಿ ಪರಂಪರೆ ಇನ್ನು ಮೂರನೇ ಅಂಶಕ್ಕೆ ಬಂದರೆ ಕರ್ಮಾನುಷ್ಠಾನ ಈಗ ಒಂದು ವೇಳೆ ಹಳ್ಳಿಗಳಲ್ಲಿ ವಾಸ ಮಾಡಲಿಕ್ಕೆ ಆಗದೇ ಇದ್ದರೂ ಆಯಿತು ಅಥವಾ ಕೃಷಿಯನ್ನು ಮಾಡಿ ಗ್ರಾಮೀಣ ಬದುಕನ್ನು ಅಥವಾ ಕೃಷಿಯನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತಲೇ ಎಲ್ಲರತ್ರ ಸಾಧ್ಯ ಇಲ್ಲ ಈಗಿನ ಜೀವನದಲ್ಲಿ ಆಧುನಿಕ ಜಗತ್ತು ಅನಿವಾರ್ಯ ಕಾರಣದಿಂದ ಹೊರಗಿರೋಕಾವುತು ಆದರೆ ಕರ್ಮಾನುಷ್ಠಾನವನ್ನು ಯಾವತ್ತೂ ನಮ್ಮ ಹವ್ಯಕ ಬ್ರಾಹ್ಮಣರು ಬಿಡಲಿಲ್ಲ ಅದರಲ್ಲೂ ಬ್ರಾಹ್ಮಣರು ಅದು ಬಿಡಲೇ ಇಲ್ಲ ಅದರಲ್ಲೂ ಹವ್ಯಕ ಬ್ರಾಹ್ಮಣರು ಬಿಡಲಿಲ್ಲ ನಮ್ಮ ಸಮಾಜದ ಮೂಲ ಬೇರೆ ತಪಸ್ಸು ಯಜ್ಞ ವೇದಾಧ್ಯಯನ ವೇದ ಸಂಸ್ಕೃತಿ ಇದರ ರಕ್ಷಣೆಯೇ ನಮ್ಮ ಮುಕ್ತ ಮುಖ್ಯ ಕರ್ತವ್ಯ ಈ ತಮಿಳ್ನಾಡಲ್ಲೆಲ್ಲ ನೋಡಿದ್ರೆ ನಾವು ಎಂಟು ವರ್ಷಕ್ಕೆ ಮಾಡಿ ಮುಂಜಿ ಮಾಡಿ ಅವು ವೇದಾಧ್ಯಯನ ಮಾಡಿಸ್ತಾ ಮೊದಲು ಆನಂತರ ಲೌಕಿಕ ಶಿಕ್ಷಣಕ್ಕೆ ಕಳಿಸ್ತ ಅದಕ್ಕೂ ಅವಕಾಶ ಇಟ್ಟಿದ್ದ ಅವು ಇದು ನಮ್ಮ ಸಮಾಜಕ್ಕೆ ಕಷ್ಟ ಆಗ್ತಾ ಗೊತ್ತಿಲ್ಲ ಆದರೆ ಮತ್ತೊಂದು ರೀತಿಯೂ ಮಾಡಬಹುದು ಮಾಡ್ಲಿಕ್ಕೂ ನಿತ್ಯವೂ ಒಂದು ಗಂಟೆಗಳ ಕಾಲ ಲೌಕಿಕ ಶಿಕ್ಷಣ ಜೊತೆ ಜೊತೆಗೆ ಆಗಿಯೇ ಮಾಡ್ಲಕ್ಕ ಇದನ್ನು ನಿತ್ಯವೂ ಒಂದು ಗಂಟೆಗಳ ಕಾಲ ಎಲ್ಲಾದರೂ ಒಂದು ಕಡೆ ಒಂದು ಸರಿಯಾದ ಒಂದು ವೈದಿಕನ ಇಟ್ಕೊಂಡು ಬಟ್ಟೆನ ಇಟ್ಕೊಂಡು ಸರಿಯಾಗಿ ಅವಕೆ ಪಾಠ ಮಾಡಿಸ ವೈದಿಕ ಶಿಕ್ಷಣದ ನಿತ್ಯ ಒಂದು ಗಂಟೆ ಒಂದು ಎಂಟು ಹತ್ತು ವರ್ಷ ಮಾಡಿದ್ರೆ ಇತ್ಲಗೆ ಲೌಕಿಕ ಶಿಕ್ಷಣವೂ ಆಗ್ತು ಇತ್ಲಗೆ ವೈದಿಕ ಶಿಕ್ಷಣವೂ ಆಗ್ತು ಎರಡೂ ಬೆಳೀತು ಬಾಲ್ಯದಿಂದಲೇ ಮಕ್ಕೋಕ್ಕೆ ಸಂಸ್ಕೃತಿ ಈ ಸಂಸ್ಕೃತಿಯ ಗಾಳಿ ವೇದ ವೇದ ಸಂಸ್ಕೃತಿಯ ಗಾಳಿ ಸೋಕ್ತಾ ಇದ್ದು ಅಂದರೆ ದೇವರಲ್ಲಿ ಧರ್ಮದಲ್ಲಿ ಶ್ರದ್ಧೆ ಬೆಳೆದು ಉತ್ತಮ ಸಂಸ್ಕಾರ ಸಿಕ್ತು ಎಂಬುದು ನನ್ನ ಭಾವನೆ ಈ ಮಾತನ್ನು ಹೇಳ್ತಾ ಹೇಳ್ತಾ ಇಪ್ಪಲು ಒಂದು ಕಾರಣವೂ ಇದ್ದು ವ್ಯಾಕರಣಶಾಸ್ತ್ರದ ಮಹಾಭಾಷ್ಯ ಬರೆದವು ಪತಂಜಲಿ ಮಹರ್ಷಿಗಳು ಅಂತ ಅವು ಅವರು ಒಂದು ಮಾತು ಹೇಳಿದರು ತಪಶ್ರುತಂಚಯೋ ನಿಶ್ಚ ತ್ರಯಂ ಬ್ರಾಹ್ಮಣ ಕಾರಣ ಕಾರಣಂ ತಪಶ್ರುತಾಭ್ಯಾಮ್ ಯೋಹೀನ ಜಾತಿಬ್ರಾಹ್ಮಣ ಏವ ಸಹ ಎಂದು ಅಂದರೆ ಒಬ್ಬ ಬ್ರಾಹ್ಮಣ ಅಂತ ಗುರುತಿಸ್ ಮೂರು ಕಾರಣಗಳು ಬೇಕಾಗ್ತವು ಒಂದು ತಪಸ್ಸು ಎರಡನೇದು ವೇದಾಧ್ಯಯನ ಮೂರನೇದು ಬ್ರಾಹ್ಮಣ ಮಾತಾಪಿತೃಗಳಲ್ಲಿ ಜನ್ಮ ಎತ್ತದು ಬೇಕಾಗುತ್ತೆ ಈ ಮೂರು ಗುಣಗಳಿಂದ ಕೂಡಿದವೇ ಬ್ರಾಹ್ಮಣರು ಅಂತ ಹೇಳತ್ತ ಈಗ ವೇದಾಧ್ಯಯನ ಅಥವಾ ತಪಸ್ಸು ಇಲ್ಲೇ ಅಂದರೆ ಆತ ಜಾ ಜಾತಿ ಬ್ರಾಹ್ಮಣ ಆಗ್ತಾ ಅಷ್ಟೇ ಎಂದು ಅವರು ಹೇಳಿದರು ಇದರಿಂದ ಎಂತ ಗೊತ್ತಾಗ್ತು ಅಂದರೆ ವೇದ ಅನಂತರ ತಪಸ್ಸು ವೇದಾಧ್ಯಯನ ತಪಸ್ಸು ಇವೆರಡೂ ಮುಖ್ಯವಾಗಿ ಬ್ರಾಹ್ಮಣತ್ವಕ್ಕೆ ಬೇಕಾಗ್ತು ಬ್ರಾಹ್ಮಣತ್ವವನ್ನು ಉಳಿಸಿಕಂಬಲೇ ಬೇಕು ಹೇಳೋದು ಗೊತ್ತಾಗ್ತು ಈಗ ಎಲ್ಲವೂ ವೇದಾಧ್ಯಯನ ಮಾಡಲು ಸಾಧ್ಯ ಇಲ್ಲ ಅಂದರೆ ನಮ್ಮ ಸಮಾಜದವು ಎಲ್ಲ ಕಡೆ ಹಬ್ಬಿಕೊಂಡಿದ್ದ ಅಂದರೆ ಸಮಾಜ ಅದು ಎಲ್ಲ ವೃತ್ತಿಗಳಲ್ಲಿ ಇರಬೇಕು ಎಲ್ಲರೂ ಆಗ ಒಂದು ಸಮಾಜದ ಸುವ್ಯವಸ್ಥೆಯಿಂದ ಇರ್ತು ಕೆಲವಷ್ಟು ಭಾಗಗಳನ್ನಾದರೂ ಮಂತ್ರ ಭಾಗಗಳನ್ನ ಕಾಲು ಚಿತ್ತ ಅಂತ ಹೇಳ್ತಲ್ಲೇ ಆ ಭಾಗಗಳನ್ನಷ್ಟು ಹೆಳಿಸ್ಕೊಂಡು ಪ್ರತಿನಿತ್ಯ ಸಂಧ್ಯಾವನ್ನೇ ದೇವ್ರ ಪೂಜೆಯನ್ನಷ್ಟು ಮಾಡ್ಕೊಂಡು ಹೋದರೆ ಜೀವನ ಧನ್ಯ ಆಗ್ತು ಅದನ್ನು ಮಾಡಲೇಬೇಕು ಅದು ಹೇಳೋದು ನಮ್ಮ ಅಭಿಪ್ರಾಯ ಈಗ ಒಂದು ಹೆಣ್ಣು ಹುಲಿ ಒಂದು ತನ್ನ ಮರಿಗೆ ಜನ್ಮ ಕೊಟ್ಟು ಹೊತ್ತು ಆ ಹೆಣ್ಣು ಹುಲಿ ಉಳ್ಕೇತು ಉಳ್ಕೇತ ಉಳ್ಕೇತಲ್ಲೇ ಒಂದು ಕುರಿ ಮಂದಿಗೆ ಹೋಗಿ ಬೆಳಿತು ಅದು ಕುರಿ ಒಂದೇ ಸಂತೆಗೆ ಅಲ್ಲೇ ಬೆಳೀತಾ ಹುಲ್ ತಿಂತ ಅಲ್ಲಿಗೆ ಹುರಿ ಕುರಿಕೆ ಬೇ ಬಾಯಿ ಹಾಕಿ ಹಾಲು ಕುಡಿತಾ ಹಾಗೆ ಬೆಳೀತಾ ಇರ್ತು ಒಂದಿನ ದೊಡ್ಡ ಹುಲಿ ಒಂದು ಬಂದು ದಾಳಿ ಮಾಡಿಬಿಡ್ತು ಆಗ ಈ ಕುರಿ ಕುರಿಗೆ ಮಂದೆ ಸಂತಿಗಿದ್ದು ಹುಲಿ ಮರಿ ಓಡ್ಲತ್ತಾಗ್ತು ಆಗ ಅದಕ್ಕೆ ಆಶ್ಚರ್ಯ ಆಗ್ತು ಅರೆ ನಂದು ಜನ ಜಾತಿದು ಇದು ಓಡ್ತಾ ಇದ್ದು ಹಡ್ಕಂಡು ಹತ್ರ ಹೋಗಿ ಕರ್ಕ ಬಂದು ಒಂದು ಬಾವಿ ಬುಡಕ್ಕೆ ನಿಲ್ಸ್ಕೊಂಡು ತನ್ನ ಮುಖ ತೋರಿಸ್ತು ಅರೆ ನೋಡು ನೀ ನನ್ನ ಹಾಗೆ ಇದ್ದೆ ನೀನು ನನ್ನ ಜಾತಿಯವನೇ ನೀನು ನನ್ನ ಪ್ರಭೇದವೇ ನೀನು ಅಂತ ಹೇಳಿ ಪರಿಚಯ ಮಾಡಿಕೊಡ್ತು ನೀನು ಹುಲ್ಲು ತಿಂಬವಲ್ಲ ಎಂಥ ಎಷ್ಟು ಹಸುವಾದರೂ ಮಾಂಸವೇ ತಿನ್ನೋ ಅಂತ ಹೇಳಿ ಪರಿಚಯ ಮಾಡಿತು ಅದಕ್ಕೆ ತನ್ನ ಮೂಲ ಸ್ವರೂಪ ಯಾವುದು ಅನಂತರ ತನ್ನ ಕರ್ತವ್ಯ ಯಾವುದು ಹೇಳಿ ಪರಿಚಯ ಮಾಡಿಕೊಡ್ತು ಅದೇ ರೀತಿ ಇವತ್ತು ಎಂತಾಗ್ತಾಯಿದ್ದು ಅಂದರೆ ಪಾಶ್ಚಾತ್ಯ ಪ್ರಭಾವ ಪ್ರಭಾವದ ಸಮಾಜದಲ್ಲಿ ನಾವೆಲ್ಲ ಬದುಕ್ತಾಯಿದ್ದಕ್ಕೆ ನಮ್ಮ ಸಮಾಜದವ್ ಎಂತಾಗ್ತಾಯಿದ್ದಂದರೆ ಪಾಶ್ಚಾತ್ಯ ಪ್ರಭಾವಕ್ಕೆ ಒಳಗಾಗ್ತಾಯಿದ್ದ ಹಾಗಾಗಿ ಅವರನ್ನು ಹೆಚ್ಚಿಸ ಎಚ್ಚರ ಮಾಡೋದು ನಮ್ಮ ಕರ್ತವ್ಯ ಇದೆ ನಮ್ಮ ಮೂಲ ಸ್ವರೂಪ ಯಾವುದು ನಮ್ಮ ಕರ್ತವ್ಯ ಅಂಥದ್ದು ನಾವು ಎಂಥ ಕಷ್ಟ ಕಾಲದಲ್ಲೂ ಧರ್ಮ ಮಾರ್ಗವನ್ನು ಬಿಡಲಿಲ್ಲ ಹೇಳೋದನ್ನು ನಾವು ನೆನಪು ಮಾಡಿಕೊಡಬೇಕಾಯಿತು ಅನಿವಾರ್ಯತೆ ಇದು ಈಗ ಅನೇಕ ಕಾರ್ಯಕ್ರಮಗಳಾಗ್ತವು ಈಗ ಉದಾಹರಣೆಗೆ ಹೇಳುವಂದರೆ ನಿಶ್ಚಿತಾರ್ಥ ಉಪನಯನ ಮದುವೆ ಇತ್ಯಾದಿಗಳೆಲ್ಲ ಆಗ್ತಲೇ ಅಲ್ಲೆಲ್ಲ ಆಡಂಬರ ಅನಾವಶ್ಯಕವಾಗಿ ಆಡಂಬರ ಮಾಡ್ತವೆ ವೃಥ ಯಾವುದು ನಮಗೆ ಶ್ರೇಯಸ್ಸನ್ನು ಕೊಡ್ತಾವೋ ಅದನ್ನು ಬಿಟ್ಟು ನಾವು ಆಡಂಬರದ ಕಡೆ ಮಾಡ ಮುಖ ಮಾಡ್ತಾ ಇದ್ದೀಯ ಉದಾಹರಣೆಗೆ ಹೇಳೋ ಅಂದರೆ ಈಗ ಒಂದು ಕಾರ್ಯಕ್ರಮ ಆಗ್ತು ಮನೆಯಲ್ಲಿ ಅವ ಯಜಮಾನ ಎಂತ ಮಾಡ್ತಾ ಅಂದರೆ ಮನೆ ಎದುರಿಂಗಿದ್ದು ಗಿಡ ಮರಕ್ಕೆಲ್ಲ ಒಂದು ಲೈಟ್ನ ಸರ ತೂಗ ಹಾಕ್ತಾ ಯಾ ಬಟ್ರೆ ಮಾತಾಡ್ಸೋವು ಅಲ್ಲಿ ಗತಿ ಇರ್ತಲೇ ಮತ್ತೊಂದು ತಂದು ತಂದುಕೊಡೋ ಯಾರೂ ಇರ್ತದೆ ಅಷ್ಟ ಇದೀವಿ ಮೃತ ಆಡಂಬರ ಹಳಿ ಹೇಳುವ ಅಂದ್ರೆ ಇದು ಸ್ವಲ್ಪ ಬೇಸರದ ಸಂಗತಿಯೇ ಮೊದಲಲ್ಲವ ನಮ್ಮ ಹವ್ಯಕರು ಅಂದರೆ ಹವ್ಯ ಕವ್ಯಗಳಿಗೆ ಪ್ರಸಿದ್ಧಿಯನ್ನು ಹೊಂದಿದವು ಅದರಲ್ಲೇ ಹೆಚ್ಚು ನಮ್ಮ ನಮ್ಮ ಹವ್ಯಕರುಗಳು ಬಂದ ಹೆಸರು ಬಂದದೇ ಅದಕ್ಕೆ ಹಾಗಾಗಿ ಸಂಸಾರ ಸಂಸ್ಕಾರಗಳಲ್ಲಿ ಉದಾಸೀನತೆಯಿಂದನೇ ನಮ್ಮ ಸಮಾಜ ಸ್ವಲ್ಪ ಅವನತಿಗೆ ಹೋಗ್ತಾ ಇದ್ದು ಅಂತ ಹೇಳಕ್ಕು ಆದರೆ ಅದನ್ನು ನಾವು ಸುಧಾರ್ಸಲ್ಲಿ ಇನ್ನೂ ಅವಕಾಶ ಇದ್ದು ನಮಗೆ ಒಂದು ಕೆಂಡ ಇದ್ದು ಅಂದರೆ ಅದಕ್ಕೆ ನಾವು ಗಾಳಿ ಓದಿ ಅದನ್ನೇ ಜ್ಯೋತಿಯಾಗಿ ಪರಿವರ್ತನೆ ಮಾಡ್ಕೊಂಬಲಕ್ಕು ಹಾಗೆಯೇ ನಾವು ಈಗಲೂ ಪಟ್ಟು ಅದನ್ನು ಮತ್ತು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಲು ಸಾಧ್ಯ ಇದ್ದು ಹವ್ಯಕ ಸಮಾಜದ ಉಳಿವಿಗೆ ಸಂಧ್ಯಾ ವಂದನೆ ನಿತ್ಯ ನೇಮಿಕತೆಯ ಕರ್ಮಗಳನ್ನು ಅನುಷ್ಠಾನ ಶ್ರದ್ಧಾಪೂರ್ವಕವಾಗಿ ಶಿಷ್ಟಾಚಾರ ಪಾಲೆಯನ್ನು ಮಾಡುವುದು ಅತ್ಯಂತ ಅವಶ್ಯಕತೆ ಇದ್ದು ಧರ್ಮವು ರಕ್ಷಿತ ರಕ್ಷಿತ ಅಂತ ಒಂದು ಉದಾಹರಣೆ ಮಾತಿದ್ದು ನಾವು ಧರ್ಮವನ್ನು ಪಾಲನೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡಿತು ಅಂತ ಆದ್ದರಿಂದ ನಮ್ಮ ಹಿರಿಯರು ಹಾಕ್ಕೊಂಡು ಬಂದಂತಹ ನಡೆಸ್ಕೊಂಡು ಬಂದಂತಹ ಒಂದು ಶಾಸ್ತ್ರೀಯ ಪರಂಪರೆ ಇದ್ದಲೇ ಕರ್ಮ ಮಾರ್ಗ ಧರ್ಮ ಮಾರ್ಗದಲ್ಲಿ ಬಂದು ಸಾಗುವಂತಹ ಒಂದು ಬುದ್ಧಿಯನ್ನು ನಮ್ಮ ಹವ್ಯಕರಿಗೆ ಸದಾ ಜಾ ಬುದ್ಧಿ ಜಾಗೃತವಾಗಿರಲಿ ಅಂತ ನಾವು ದೇವರತ್ರ ಹತ್ರ ಬೇಡಿಕೆತ್ತೆ ಇನ್ನೊಂದು ಕಳಕಳಿ ಅಂದರೆ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾ ಇರುತ್ತರು ನಮ್ಮ ಸಮಾಜದಲ್ಲಿ ಸಮಾಜದ ದಂಪತಿಗಳಿಗೆಲ್ಲ ಒಂದು ಮೂರು ಪುತ್ರರವರು ಇರಬೇಕು ಮಕ್ಕ ಇರೋ ಹೋಳಿ ಒಬ್ಬ ವೇದ ವೇದ ಸಂಸ್ಕೃತಿ ರಕ್ಷಣೆಗಾದರೆ ಮತ್ತೊಬ್ಬವ ದೇಶ ರಕ್ಷಣೆಗೆ ಇನ್ನೊಬ್ಬವ ಕುಟುಂಬವನ್ನು ರಕ್ಷಣೆ ಮಾಡಲಿಕ್ಕೆ ಕೃಷಿಯನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಲಿಕ್ಕೆ ಅಂತ ಒಂದು ವೇಳೆ ಸಮಾಜ ನಮ್ಮ ಸಮಾಜ ಹವ್ಯಕ ಸಮಾಜ ಅದರಲ್ಲೂ ಬ್ರಾಹ್ಮಣ ಸಮಾಜ ಸ್ವೀಕರಿಸವು ಅದರಲ್ಲೂ ಹವ್ಯಕ ಸಮಾಜ ಸ್ವೀಕರಿಸಿತ್ತು ಅಂದರೆ ಇನ್ನು ಸ್ವಲ್ಪ ವರ್ಷದಲ್ಲಿ ನಮ್ಮ ಹವ್ಯಕ ಸಮಾಜದ ಊಹೆಯನ್ನು ಈ ಏಳಿಗೆಯನ್ನು ಊಹಿಸಲಿಕ್ಕೂ ಸಾಧ್ಯ ಇಲ್ಲ ಅಷ್ಟು ಉನ್ನತಿಯನ್ನು ನಾವು ಹೊಂತವು ಹಾಗಾಗಿ ಇದ್ರ ಪಾಲನೆ ಆಗವು ಅಂತ ಅಪೇಕ್ಷೆ ಪಡ್ತೆ ಈ ಹವ್ಯಕ ಸಮ್ಮೇಳನ ಅತ್ಯಂತ ಸುಂದರವಾಗಿ ನಡೀತಾ ಇದ್ದು ಈ ಸಮ್ಮೇಳನ ಸಮ್ಮೇಳನವನ್ನು ಆಯೋಜಿಸಿದವರು ಗಿರಿಧರ್ ಗಾಜೆಯವರಿಗೆ ಹಾಗೂ ಹಗಲು ರಾತ್ರಿ ಕಷ್ಟಪಟ್ಟು ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಂತಹ ಕಾರ್ಯಕರ್ತರಿಗೆ ಒಂದು ಅಭಿನಂದ ಅಭಿನಂದನ ಪೂರ್ವಕವಾಗಿ ಚಪ್ಪಾಳೆಯನ್ನು ಹಾಕವು ಅಂತ ಹೇಳ್ತಾ ನಮ್ಮ ಮಾತಿಗೆ ನಾವು ವಿರಾಮವನ್ನು ಇಡ್ತೇವೆ ಲೋಕ ಸಮಸ್ತ ಸುಖಮೋ ಭವಂತು ನಾರಾಯಣ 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 श्री श्रीमद जगत गुरु शंकराचार्य श्री श्रीमद गंगाधरेन्द्र सरस्वती महास्वामी नाम तत्कर कमल संजात श्री श्रीमद बोधेंद्र सरस्वती स्वामी महाराज की माइक मुंदे yeah.